ಆರನೇ ತರಗತಿ ತಿಳಿ ಕನ್ನಡ ಪದ್ಯ ಹತ್ತು ಐಕ್ಯಗಾನ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಕಾಲ ಹತ್ತೊಂಬತ್ತು ನೂರ ಇಪ್ಪತ್ತಾರರಿಂದ ಎರಡ್ ಸಾವಿರದ ಹದಿಮೂರು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮ. ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಕೃತಿಗಳು ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಚೆಲುವು ಒಲವು, ಗೋಡೆ, ತೆರೆದ ದಾರಿ, ಕಾವ್ಯಾರ್ಥ ಚಿಂತನ ಇನ್ನು ಮುಂತಾದವು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ರಾಷ್ಟ್ರಕವಿ ಬಿರುದುಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಐಕ್ಯಗಾನ ಕವಿತೆಯನ್ನು ಅವರ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಈ ಕೆಳಗೆ ನೀಡಿರುವ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಒಂದು, ಸಾವಿರ ನದಿಗಳು ಹೇಗೆ ಹರಿದರೂ ಡ್ಯಾಶ್. ಉತ್ತರ ಕೂಡುವ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ. ಎರಡು, ಅಗಣಿತ ಡ್ಯಾಶ್ ಚಲನೆಗೆ ಆಕಾಶವು ಒಂದೇ. ಉತ್ತರ ಗ್ರಹಮಂಡಲಗಳ. ಅಗಣಿತ ಗ್ರಹಮಂಡಲಗಳ ಚಲನೆಗೆ ಆಕಾಶವು ಒಂದೇ. ಮೂರು, ನೂರು ಬಗೆಯ ಆರಾಧನೆ ಇದ್ದರೂ ಡ್ಯಾಶ್ ಎಲ್ಲರಿಗೊಂದೇ. ಉತ್ತರ ದೇವರು. ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ನಾಲ್ಕು, ನಡೆನುಡಿ ಡ್ಯಾಶ್ ಇದ್ದರೂ ಬದುಕುವ ಜನ ಒಂದೇ. ಉತ್ತರ ಭೇದಗಳೆಷ್ಟೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಐಕ್ಯಗಾನ ಪದ್ಯದಲ್ಲಿ ಮರದ ಕೊಂಬೆ ಹಾಗೂ ಬುಡ ಏನನ್ನು ಸಂಕೇತಿಸುತ್ತವೆ? ಉತ್ತರ, ಐಕ್ಯ ಪದ್ಯದಲ್ಲಿ ಮರದ ಕೊಂಬೆ ಹಾಗೂ ಬುಡ ಅನೇಕತೆಯಲ್ಲಿ ಏಕತೆ ಎಂಬುದನ್ನು ಸಂಕೇತಿಸುತ್ತವೆ. ಪ್ರಶ್ನೆ ಎರಡು, ಐಕ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣ ಹಾಗೂ ಹಾಲಿನ ಬಿಳುಪು ಏನನ್ನು ಧ್ವನಿಸುತ್ತವೆ? ಉತ್ತರ, ಐಕ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣ ಹಾಗೂ ಹಾಲಿನ ಬಿಳುಪು ವಿವಿಧತೆಯಲ್ಲಿ ಏಕತೆಯನ್ನು ಧ್ವನಿಸುತ್ತವೆ. ಪ್ರಶ್ನೆ ಮೂರು, ಹಾರಾಡುವ ಧ್ವಜ ಯಾವುದರ ಸಂಕೇತವಾಗಿದೆ? ಉತ್ತರ, ಹಾರಾಡುವ ಧ್ವಜವು ನೆರಳು ಬೆಳಕುಗಳ ರೆಕ್ಕೆಯ ಸಂಕೇತವಾಗಿದೆ. ಪ್ರಶ್ನೆ ನಾಲ್ಕು, ಐಕ್ಯಗಾನ ಕವನದ ಆಕಾರ ಗ್ರಂಥ ಯಾವುದು? ಉತ್ತರ, ಐಕ್ಯಗಾನ ಕವನದ ಆಕಾರ ಗ್ರಂಥ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಅನೇಕತೆಯಲ್ಲಿ ಏಕತೆಯನ್ನು ಮರ ಮತ್ತು ನದಿಗಳು ಹೇಗೆ ತಿಳಿಸುತ್ತವೆ? ಉತ್ತರ, ಅನೇಕತೆಯಲ್ಲಿ ಏಕತೆಯನ್ನು ಮರವು ಹಲವು ಕೊಂಬೆಗಳು ಚಾಚಿಕೊಂಡಿದ್ದರೂ ಸಹ ಆ ಮರಕ್ಕೆ ಇರುವ ಬುಡವು ಒಂದೇ ಮತ್ತು ಸಾವಿರ ನದಿಗಳು ಹೇಗೆ ಹರಿದರೂ ಅವು ಸಂಗಮವಾಗುವುದು ಒಂದೇ ಕಡಲಿನಲ್ಲಿ ಎಂದು ಮರ ಮತ್ತು ನದಿಗಳು ತಿಳಿಸುತ್ತವೆ. ಪ್ರಶ್ನೆ ಎರಡು, ಇರುಳಿಗೆ ಸಾವಿರ ಚುಕ್ಕಿಗಳಿದ್ದರೂ ಹಗಲಿಗೆ ರವಿ ಒಂದೇ ಎನ್ನುವಲ್ಲಿ ವ್ಯಕ್ತವಾಗಿರುವ ಕವಿಯ ಭಾವನೆಗಳೇನು? ಉತ್ತರ: ಇರುಳಿಗೆ ಸಾವಿರ ಚುಕ್ಕಿಗಳಿದ್ದರೂ ರವಿ ಒಬ್ಬನೇ ಜಗತ್ತಿಗೆ ಬೆಳಕನ್ನು ನೀಡುವಂತೆ ನಾವು ಬೇರೆ ಬೇರೆ ಜಾತಿ ಧರ್ಮದವರಾಗಿದ್ದರೂ ನಮಗೆಲ್ಲ ಆಶ್ರಯ ನೀಡಿ ಸಲಹುವವನು ದೇವರು ಒಬ್ಬನಾಗಿದ್ದಾನೆ. ಅಸಂಖ್ಯ ಗ್ರಹಮಂಡಲಗಳ ಚಲನೆಗೆ ಆಕಾಶವೂ ಕೂಡ ಒಂದೇ ಆಗಿದೆ ಎಂದು ಕವಿ ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಮೂರು, ಭಾರತೀಯರ ಧರ್ಮಾಚರಣೆ ಹಾಗೂ ವೇಷಭೂಷಣಗಳು ಭಿನ್ನವಾಗಿದ್ದರೂ ಭಾವ ಒಂದೇ ಎಂಬುದಕ್ಕೆ ಕವಿ ಯಾವ ನಿದರ್ಶನಗಳನ್ನು ನೀಡಿದ್ದಾರೆ? ಉತ್ತರ: ಭಾರತೀಯರ ಧರ್ಮಾಚರಣೆ ಹಾಗೂ ವೇಷಭೂಷಣಗಳು ಭಿನ್ನವಾಗಿದ್ದರೂ ಭಾವ ಒಂದೇ ಎಂಬುದಕ್ಕೆ ಕವಿಯು ಭಾರತದಲ್ಲಿ ಮತ ಧರ್ಮಗಳು ಬೇರೆ ಬೇರೆಯಾಗಿವೆ. ಅವರಿಗೆ ನೂರು ಬಗೆಯ ಆರಾಧನೆಗಳಿದ್ದರೂ ದೇವರು ಎಲ್ಲ ಧರ್ಮದವರಿಗೂ ಒಂದೇ ಆಗಿದೆ. ಅದೇ ರೀತಿ ವೇಷಭೂಷಣಗಳು ಭಿನ್ನವಾಗಿಯೇ ಇದ್ದರೂ ಎಲ್ಲರಲ್ಲೂ ಮೂಡುವ ಭಾವನೆಗಳೊಂದೇ. ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲು ಬಿಳುಪಿನಿಂದಲೇ ಕೂಡಿರುತ್ತದೆ ಎಂದು ವಿವಿಧ ಬಗೆಯ ನಿದರ್ಶನಗಳನ್ನು ನೀಡಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನಾವೆಲ್ಲರೂ ಒಂದೇ, ಭಾರತ ನಮಗೊಂದೇ ಎನ್ನುವುದಕ್ಕೆ ಕವಿ ನೀಡುವ ನಿದರ್ಶನಗಳ್ಯಾವುವು? ಉತ್ತರ: ನಾವೆಲ್ಲರೂ ಒಂದೇ, ಭಾರತ ನಮಗೊಂದೇ ಎನ್ನುವುದಕ್ಕೆ ಕವಿ ಹಲವು ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡವೂ ಒಂದೇ, ಸಾವಿರ ನದಿಗಳು ಹೇಗೆ ಹರಿದರೂ ಅವುಗಳು ಸಂಗಮವಾಗುವ ಕಡಲೊಂದೇ, ಇರುಳಿಗೆ ಸಾವಿರಾರು ಚುಕ್ಕಿಗಳಿದ್ದರೂ ಹಗಲಿನ ರವಿ ಒಂದೇ, ಅಗಣಿತ ಚಲನೆಗೆ ಒಂದೇ ಆಕಾಶ. ಭಾರತದಲ್ಲಿ ವಿವಿಧ ರೀತಿಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೂ ಒಂದೇ, ಹಲವು ಬಣ್ಣಗಳ ಹಸುಗಳಿದ್ದರೂ ಕರೆಯುವ ಹಾಲಿನ ಬಿಳುಪು ಒಂದೇ, ನಡೆ ನುಡಿ ವೇದಗಳೆಷ್ಟೇ ಆದರೂ ಬದುಕುವ ಜನ ಒಂದೇ, ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತಾ ಹಾರಾಡುವ ಧ್ವಜ ಒಂದೇ ಎಂಬ ನಿದರ್ಶನಗಳನ್ನು ನೀಡಿದ್ದಾರೆ. ಪ್ರಶ್ನೆ ಎರಡು, ಐಕ್ಯಗಾನ ಪದ್ಯದಲ್ಲಿ ಕವಿ ನೀಡಿರುವ ಸಂದೇಶವೇನು? ಉತ್ತರ: ಕವಿ ಭಾರತದಲ್ಲಿ ವೈವಿಧ್ಯವಾದ ಜನರ ಉಡುಗೆ ತೊಡುಗೆ, ಸಂಸ್ಕೃತಿ, ಭಾಷೆ, ಧರ್ಮ, ಕಸುಬು ಭಿನ್ನವಾಗಿದ್ದರೂ ನಾವು ಭಾರತೀಯರು ಎಂಬ ಏಕತಾ ಭಾವ ಎಲ್ಲರಲ್ಲೂ ಇದೆ. ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ ನಾವು ಜಾತಿ, ಧರ್ಮ, ಪಂಗಡ, ಪ್ರದೇಶ, ಭಾಷೆ, ನೆಲ, ಜಲಗಳ ವಿಚಾರವಾಗಿ ಪರಸ್ಪರ ದ್ವೇಷ ಕಟ್ಟಿಕೊಳ್ಳದೆ ಪ್ರೀತಿ, ವಿಶ್ವಾಸ, ಗೌರವವನ್ನು ಬೆಳೆಸಿಕೊಂಡು ರಾಷ್ಟ್ರದ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ. ಭಾರತಾಂಬೆಯ ಮಕ್ಕಳು ಎನ್ನುತ್ತಾ ಏಕತಾ ಭಾವ ಬಲವಾದರೆ ದೇಶದ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಹೀಗಾಗಿ ಕವಿಯು ಪ್ರಕೃತಿಯ ಹಲವು ನಿದರ್ಶನಗಳ ಮೂಲಕ ಭಾವೈಕ್ಯತೆಯ ಸಂದೇಶವನ್ನು ಐಕ್ಯಗಾನ ಪದ್ಯದಲ್ಲಿ ತಿಳಿಸಿದ್ದಾರೆ. ಸಂದರ್ಭದೊಡನೆ ವಿವರಿಸಿರಿ. ಒಂದು, ಹಲವು ಕೊಂಬೆಗಳ ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಆಯ್ಕೆ. ಪದ್ಯದ ಹೆಸರು ಐಕ್ಯಗಾನ, ಕವಿಯ ಹೆಸರು ಜಿ ಎಸ್ ಶಿವರುದ್ರಪ್ಪ.
ಆರಿಸಿರುವ ಭಾಗ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನ. ಈ ಮೇಲಿನ ಸಾಲನ್ನು ಕವಿಯು ಓದುಗರಿಗೆ ಹೇಳಿದ ಮಾತಾಗಿದೆ. ಸಂದರ್ಭ: ಭಾರತ ದೇಶದಲ್ಲಿ ವೈವಿಧ್ಯತೆ ಇದ್ದರೂ ಏಕತೆ ಇದೆ. ಅದು ಹೇಗೆಂದರೆ, ಮರವು ಹಲವು ಕೊಂಬೆಗಳು ಚಾಚಿಕೊಂಡರೂ ಅದರ ಬುಡ ಒಂದೇ ಆಗಿದೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಎರಡು, ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ಆಯ್ಕೆ. ಪದ್ಯದ ಹೆಸರು ಐಕ್ಯಗಾನ. ಕವಿಯ ಹೆಸರು ಜಿ ಎಸ್ ಶಿವರುದ್ರಪ್ಪ. ಆರಿಸಿದ ಭಾಗ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನ. ಈ ಮೇಲಿನ ಸಾಲನ್ನು ಕವಿಯು ಓದುಗರಿಗೆ ಹೇಳಿದ ಮಾತಾಗಿದೆ. ಸಂದರ್ಭ: ಭಾರತದಲ್ಲಿ ನೂರು ಬಗೆಯ ಆರಾಧನೆಗಳಿದ್ದರೂ ದೇವರು ಎಲ್ಲ ಧರ್ಮದವರಿಗೂ ಒಂದೇ ಆಗಿದೆ. ಇದು ಭಾರತೀಯರಿಗೆಲ್ಲ ಭಾವೈಕ್ಯತೆಯ ಪ್ರತೀಕವಾಗಿದೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಮೂರು, ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ. ಆಯ್ಕೆ. ಪದ್ಯದ ಹೆಸರು ಐಕ್ಯಗಾನ. ಕವಿಯ ಹೆಸರು ಜಿ ಎಸ್ ಶಿವರುದ್ರಪ್ಪ. ಆರಿಸಿದ ಭಾಗ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನ. ಈ ಮೇಲಿನ ಸಾಲನ್ನು ಕವಿಯು ಓದುಗರಿಗೆ ಹೇಳಿದ ಮಾತಾಗಿದೆ. ಸಂದರ್ಭ: ನಡೆ ನುಡಿ ಭೇದಗಳೆಷ್ಟೇ ಆದರೂ ಬದುಕುವ ನೆಲ ಒಂದೇ. ಇದು ಭಾರತೀಯರಿಗೆಲ್ಲ ಭಾವೈಕ್ಯತೆಯ ಪ್ರತೀಕವಾಗಿದೆ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಮರದ ಕೊಂಬೆಗಳು ವಿವಿಧತೆಯನ್ನು, ಬುಡ ಏಕತೆಯನ್ನು ಬಿಂಬಿಸುತ್ತವೆ. ಅದೇ ರೀತಿ ಐಕ್ಯಗಾನ ಪದ್ಯದಲ್ಲಿ ವಿವಿಧತೆ ಹಾಗೂ ಏಕತೆಯನ್ನು ಸಂಕೇತಿಸಿರುವ ಅಂಶಗಳನ್ನು ಪಟ್ಟಿ ಮಾಡಿರಿ. ವಿವಿಧತೆ ಏಕತೆ, ಮರದ ಕೊಂಬೆಗಳು, ಮರದ ಬುಡ. ವಿವಿಧತೆ ಸಾವಿರ ನದಿಗಳು, ಏಕತೆ ಕೂಡುವ ಕಡಲು. ವಿವಿಧತೆ ಅಗಣಿತ ಗ್ರಹಮಂಡಲ, ಏಕತೆ ಆಕಾಶವೂ ಒಂದೇ. ವಿವಿಧತೆ ಇರುಳಿನ ಸಾವಿರ ಚಿಕ್ಕೆ, ಏಕತೆ ಹಗಲಿನ ರವಿ. ವಿವಿಧತೆ ಹಲವು ಬಣ್ಣಗಳ ಹಸು, ಏಕತೆ ಹಾಲಿನ ಬಿಳುಪು ಒಂದೇ. ವಿವಿಧತೆ ನಡೆ ನುಡಿ ಭೇದ, ಏಕತೆ ಬದುಕುವ ಜನರು. ಪ್ರಶ್ನೆ ಮೂರು, ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪದ ಸಮಾನಾರ್ಥಕ ಪದ: ಮರ ವೃಕ್ಷ, ನಕ್ಷತ್ರ ತಾರೆ ಅಥವಾ ಚುಕ್ಕೆ, ರವಿ ಸೂರ್ಯ ಭಾಸ್ಕರ, ಕಡಲು ಸಾಗರ ಸಮುದ್ರ, ಇರುಳು ರಾತ್ರಿ ಕತ್ತಲು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಹಗಲು ರಾತ್ರಿ, ಭೇದ ಅಭೇದ, ನೆರಳು ಬಿಸಿಲು, ಹಲವು ಕೆಲವು. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದು, ನಾವೆಲ್ಲರೂ. ಸ್ವಂತ ವಾಕ್ಯ: ಪ್ರವಾಸಕ್ಕೆ ಹೋಗಲು ನಾವೆಲ್ಲರೂ ಉತ್ಸಾಹದಿಂದ ಕಾಯುತ್ತಿದ್ದೇವೆ.
ಎರಡು, ಅಗಣಿತ. ಸ್ವಂತ ವಾಕ್ಯ, ನನ್ನಲ್ಲಿ ಅಗಣಿತ ಕನಸುಗಳಿವೆ. ಮೂರು, ನಡೆನುಡಿ. ಸ್ವಂತ ವಾಕ್ಯ, ಮಹಾತ್ಮ ಗಾಂಧೀಜಿಯವರ ನಡೆನುಡಿಗಳು ನನಗೆ ಮಾದರಿಯಾಗಿವೆ. ನಾಲ್ಕು, ಆರಾಧನೆ. ಸ್ವಂತ ವಾಕ್ಯ, ನಾನು ಪ್ರತಿದಿನ ಬೆಳಿಗ್ಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡುತ್ತೇನೆ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ. ಒಂದು, ದೇಶದೊಳೆಲ್ಲಿದ್ದರು, ದೇಶದೊಳು ಪ್ಲಸ್ ಎಲ್ಲಿದ್ದರು. ನಮಗೊಂದೇ, ನಮಗೆ ಪ್ಲಸ್ ಒಂದೇ. ಕಡಲೊಂದೇ, ಕಡಲು ಪ್ಲಸ್ ಒಂದೇ. ಚುಕ್ಕೆಗಳಿದ್ದರು, ಚುಕ್ಕೆಗಳು ಪ್ಲಸ್ ಇದ್ದರು. ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ. ಅಭ್ಯಾಸ. ಮಕ್ಕಳೇ, ಐಕ್ಯಗಾನ ಪದ್ಯದಲ್ಲಿ ಬರುವ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅಗಣಿತ, ಅಸಂಖ್ಯ ಅಥವಾ ಲೆಕ್ಕವಿಲ್ಲದಷ್ಟು. ಇರುಳು, ಕತ್ತಲೆ ಅಥವಾ ರಾತ್ರಿ. ಗ್ರಹಮಂಡಲ, ಗ್ರಹ ಮತ್ತು ಉಪಗ್ರಹಗಳ ಸಮೂಹ. ಚಿಕ್ಕೆ, ನಕ್ಷತ್ರ ಅಥವಾ ತಾರೆ. ಬುಡ, ಬೇರು, ತಳ ಅಥವಾ ಮೂಲ. ಚಾಚು, ಹರಡು ಅಥವಾ ವಿಸ್ತರಿಸು. ಆರಾಧನೆ, ಪೂಜೆ ಅಥವಾ ಜ್ಞಾನ. ಐಕ್ಯ, ಒಂದಾಗು ಅಥವಾ ಸೇರು. ಗಾನ, ಹಾಡು. ನೆಳಲು, ನೆರಳು ಅಥವಾ ಛಾಯೆ. ಸಾಸಿರ, ಸಾವಿರ ಅಥವಾ ಸಹಸ್ರ.